Trump ಕಣ್ ಬಿದ್ದಿರೋದು ಗಾಜಾ ಪಟ್ಟಿ ಮೇಲೆ. ನಾವು ಗಾಜಾನ ವಶಪಡಿಸ್ಕೊಳ್ತೀವಿ, ಅಲ್ಲಿರುವಂತಹ ನಿರಾಶ್ರಿತರು ಬೇರೆ ಕಡೆ ಹೋಗಿ.
ಟ್ರಂಪ್ಗೆ ಮಾತಾಡೋದು ಬರೋದಿಲ್ಲ. ಗಾಜಾವನ್ನ ತಗೊಳ್ಳೋದು ಅಷ್ಟು ಸುಲಭ ಅಲ್ಲ. ನಾವು ಟ್ರಂಪ್ ಹೇಳಿದ ಆ ಒಂದು ಮಾತನ್ನ ಮಾತ್ರ ನಾವು ನಂಬೋದಕ್ಕಾಗೋದಿಲ್ಲ.
ಸೊ ಇನ್ನೊಂದ್ ಕಡೆ ಹಮಾಸ್ ಉಗ್ರರು ಯಾಕೆ ಪಾಕಿಸ್ತಾನಕ್ಕೆ ಓಡ್ ಬಂದ್ರು ಅಂತ ನಿಮ್ಗನ್ಸುತ್ತೆ?
ಹಮಾಸ್ ಆ ಒಪ್ಪಂದಕ್ಕೆ ಮುಂದಾಯಿತು ಮತ್ತೆ ಹೋಸ್ಟೇಜ್ಗಳನ್ನ ರಿಲೀಸ್ ಮಾಡೋದಕ್ಕೆ ಶುರು ಮಾಡಿದ್ರು. ಆದ್ರೆ ಅವರ ಆ ಒಂದು ಮಾತು ಸಾಕಾಯಿತು ಹಮಾಸ್ ಎದುರ್ಕೊಳ್ಳೋದಕ್ಕೆ. ಅವ್ರಿಗೆ ನೆಕ್ಸ್ಟ್ ಆಶ್ರಯ ಕೊಡೋದೇ ಗೊತ್ತಲ್ಲ, ಪ್ರಪಂಚದ ಎಲ್ಲಾ ಟೆರರಿಸ್ಟ್ಗಳ ಮೂಲ ಯಾವುದು.
ಸೊ ಒಂದ್ ಕಡೆ ಅಕ್ರಮ ವಲಸಿಗರ ವಿಚಾರ ಆದ್ರೆ ಇನ್ನೊಂದು ಕಡೆ ಅಗ್ರೆಸಿವ್ ಆಗಿ ಅಥವಾ ಯಾವುದೇ ಮುಲಾಜಿಲ್ದೇನೆ ಒಂದ್ ಕಡೆ ಅವರು ಬಿಸ್ನೆಸ್ ಮ್ಯಾನ್ ಹೌದು, ಪೊಲಿಟಿಷಿಯನ್ ಹೌದು. ಇವಾಗ ಏನಾಯ್ತು ಅಂದ್ರೆ ಕೆನಡಾ ಆಯ್ತು, ಗ್ರೀನ್ಲ್ಯಾಂಡ್ ಆಯ್ತು, ಅದನ್ನ ವಶಕ್ಕೆ ಪಡಿಸ್ಕೊಳ್ತೀವಿ ಅಂತ ಆಲ್ರೆಡಿ ಒಂದು ಐಲಾನ್ನ ಹೊರಡಿಸ್ಬಿಟ್ಟಿದ್ರು, ಘೋಷಣೆ ಮಾಡ್ಬಿಟ್ಟಿದ್ರು. ಈಗ ಟ್ರಂಪ್ ಕಣ್ ಬಿದ್ದಿರೋದು ಗಾಜಾ ಪಟ್ಟಿ ಮೇಲೆ. ನಾವು ಗಾಜಾನ ವಶಪಡಿಸ್ಕೊಳ್ತೀವಿ, ಅಲ್ಲಿರುವಂತಹ ನಿರಾಶ್ರಿತರು ಬೇರೆ ಕಡೆ ಹೋಗಿ ಅಲ್ಲಿ ಮೂಲಭೂತ ಸೌಕರ್ಯಗಳನ್ನ ನಾವೆಲ್ಲ ನೋಡ್ಕೋತೀವಿ ಅಂತ ಹೇಳ್ತಿದ್ದಾರೆ. ಸೊ ಈಗ ಇದಕ್ಕೆ ಈಜಿಪ್ಟು, ಸೌದಿ ಅರೇಬಿಯಾ, ಇರಾಕ್ ದೇಶಗಳು ಕೂಡ ಅಪೋಸ್ ಮಾಡಿವೆ. ಟ್ರಂಪ್ ಅಧಿಕಾರಕ್ಕೆ ಬಂದ ಬೆನ್ನಲ್ಲೇ ಈಗ ಕೆಲವೊಂದು ಮಾಹಿತಿಗಳ ಪ್ರಕಾರ ಹಮಾಸ್ ಉಗ್ರರು ಪಾಕಿಸ್ತಾನಕ್ಕೆ ಆಲ್ರೆಡಿ ಬಂದಿದ್ದಾರೆ ಅನ್ನೋ ಸುದ್ದಿ ಕೂಡ ಇದೆ. ಸೊ ಟ್ರಂಪ್ ಅಧಿಕಾರಕ್ಕೆ ಬಂದ್ರು ತಮಗ್ ಉಳಿಗಾಲ ಇಲ್ಲ ಅಂತ ಹಮಾಸ್ ಬಂತೋ, ಹಮಾಸ್ ಉಗ್ರರು ಬಂದ್ರು, ಅಥವಾ ಇನ್ನೇನ್ ಸ್ವಲ್ಪ ದಿನಗಳಲ್ಲೇ ಪ್ಯಾಲೆಸ್ತೀನ್ ಎಲ್ಲವೂ ಕೂಡ ಅಮೆರಿಕದ ತೆಕ್ಕೆಗೆ ಹೋಗುತ್ತೆ ಅನ್ನೋ ಭಯನೋ, ಓವರ್ ಆಲ್ ಈ ಒಂದು ವಿಚಾರಗಳನ್ನ ನೋಡೋದಿದ್ರೆ ಬೇರೆ ಬೇರೆ ದೇಶಗಳ ಮೇಲೆ ಅಮೆರಿಕ ಕಣ್ಣು ಹಾಕೋದು ನೋಡೋದಾದ್ರೆ ಅಬ್ವಿಯಸ್ಲಿ ಅಮೆರಿಕ ಯಾವುದೇ ಹಿತಾಸಕ್ತಿ ಇಲ್ಲದೆ ತನಗೆ ಯಾವುದೇ ಲಾಭ ಇಲ್ಲದೆ ಏನು ಮಾಡೋಕ್ ಹೋಗೋದಿಲ್ಲ. ಈಗ ಸ್ಟ್ರೇಟ್ ಅವೇ ಗಾಜಾಪಟ್ಟಿ ಮೇಲೆ ಕಣ್ಣು ಹಾಕಿರೋದ್ರ ಬಗ್ಗೆ ಹಮಾಸ್ ಉಗ್ರರು ಈಗ ಪಾಕಿಸ್ತಾನಕ್ಕೆ ಬಂದಿರೋದು ಏನ್ ಅನ್ಸುತ್ತೆ ಸರ್ ಈ ಒಂದು ಆಂಗಲ್ ನೋಡೋದಾದ್ರೆ?
ಕೆನಡಾವನ್ನ ಅಮೆರಿಕಾದ 51ನೇ ರಾಜ್ಯ ಮಾಡೋದು ಸಹ ಅಷ್ಟು ಸುಲಭ ಅಲ್ಲ. ಓಕೆ, ಹಾಗೆ ಗ್ರೀನ್ಲ್ಯಾಂಡ್ ಅನ್ನು ತಗೊಳ್ಳೋದು ಅಷ್ಟು ಸುಲಭ ಅಲ್ಲ, ಹಾಗೆ ಗಾಜಾವನ್ನ ತಗೊಳ್ಳೋದು ಅಷ್ಟು ಸುಲಭ ಅಲ್ಲ. ಆದ್ರೆ ಗ್ರೀನ್ಲ್ಯಾಂಡ್ ಮತ್ತೆ ಕೆನಡಾ ಬಗ್ಗೆ ಸ್ಪಷ್ಟವಾಗಿ ಮಾತಾಡಿದಂತ ಟ್ರಂಪ್ ಮತ್ತೆ ವೈಟ್ ಹೌಸ್ ಸಹ, ಅಂದ್ರೆ ವೈಟ್ ಹೌಸ್ದು ಸ್ಪೋಕ್ಸ್ ಪರ್ಸನ್ ಅವರೆಲ್ಲ ಹೇಳಿದ ಪ್ರಕಾರ ಆ ಎರಡು ದೇಶಗಳ ವಿಷಯದಲ್ಲಿ ಟ್ರಂಪ್ ಸ್ವಲ್ಪ ಕಠಿಣವಾಗಿ ಇದ್ದಾರೆ ಅಂತ ಅನ್ಬೋದು. ಆದ್ರೆ ಗಾಜಾ ವಿಷಯದಲ್ಲಿ ನಮ್ಗೆ ಬರ್ತಾ ಇರೋ ಸಿಗ್ನಲ್ಗಳು ಏನು ಗೊತ್ತಾ? ಮಿಕ್ಸ್ಡ್. ನಾವು ಟ್ರಂಪ್ ಹೇಳಿದ ಆ ಒಂದು ಮಾತನ್ನ ಮಾತ್ರ ನಾವು ನಂಬೋದಕ್ಕಾಗೋದಿಲ್ಲ. ಅಂದ್ರೆ ಗಾಜಾವನ್ನ ತಗೊಂಡು ಅದನ್ನ ಒಂದು ರಿವಿಯೇರಾ ಅಂದ್ರೆ ಒಂದು ರೀತಿಯ ರಿಸಾರ್ಟ್ ಇದು ಮಾಡ್ತೀವಿ ಅಂತ ಅವ್ರು ಹೇಳಿದ್ರಲ್ಲ, ಅದನ್ನ ಅದೇ ಮಾತುಗಳಲ್ಲಿ ನಾವು ತಗೊಳ್ಳೋದಕ್ಕಾಗೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ನಾವು ನೋಡಿ, ಅನಂತರ ನಾವು ವೈಟ್ ಹೌಸ್ ಸ್ಪೋಕ್ಸ್ ಪರ್ಸನ್ ಏನ್ ಹೇಳಿದ್ರು, ನಮ್ಮ ಯಾವುದೇ ಸೈನಿಕರು ಗಾಜಾಗೆ ಹೋಗೋದಿಲ್ಲ, ಅಲ್ಲಿ ಏನು ಮಾಡೋದಕ್ಕೂ ನಮ್ಮ ಹಣವನ್ನ ನಾವು ಖರ್ಚು ಮಾಡೋದಿಲ್ಲ ಅಂತ. ಇದು ಇದು ಈಗ ಟ್ರಂಪ್ ಹೇಳಿದ ಮಾತನ್ನು ಸಹ ಮತ್ತೆ ಈ ಮಾತು ಆಕೆಯಿಂದ ಬಂದದ್ದನ್ನು ಸಹ ನಾವು ಒಟ್ಟಾಗಿ ಸೇರಿಸ್ಕೊಂಡ್ರೆ ನಾವು ಏನನ್ನ ಹೇಳ್ಬೋದು? ಟ್ರಂಪ್ ಹೇಳಿದ ಮಾತಲ್ಲಿ ನಾವು ಮುಖ್ಯ ಗಮನಿಸಬೇಕಾದೈತಿ ಅಂತ ಹೇಳಿದ್ರೆ, ಅಲ್ಲಿ ಗಾಜಾದಲ್ಲಿ ಇರುವಂತ ಒಂದು ಅನ್ಎಕ್ಸ್ಪ್ಲೋಡೆಡ್ ಬಾಂಬ್ಸ್ ಒಂದು 30,000 ಬಾಂಬ್ಗಳಿವೆ ಅಂತ, ಅದನ್ನೆಲ್ಲ ನಾವು ಕ್ಲಿಯರ್ ಮಾಡ್ತೀವಿ.
ಹಾ, ಎಸ್. ಹ್ಮ್ ಹ್ಮ್ ಹಾ.
ಬಿದ್ದು ಹೋಗಿರುವಂತ ಬಿಲ್ಡಿಂಗ್ಗಳನ್ನೆಲ್ಲ ಕಂಪ್ಲೀಟ್ ಹಾಳು ಬಿದ್ದಿರುವಂತ ಬಾಂಬ್ ದಾಳಿಯಿಂದ ಅದನ್ನೆಲ್ಲ ಕ್ಲಿಯರ್ ಮಾಡಿ ನೆಲವನ್ನ ಸರಿ ಮಾಡ್ತೀವಿ ಅಂತೆಲ್ಲ ಅವ್ರು ಹೇಳಿದ್ರು.
ಎಸ್.
ಆ ಸರಿ ಮಾಡಬೇಕು ಅಂತ ಹೇಳೋದಾದ್ರೆ, ಆ ಸರಿ ಮಾಡುವಾಗ ಮತ್ತೆ ಬಾಂಬ್ಗಳನ್ನೆಲ್ಲ ಡಿಸ್ಪೋಸ್ 30,362 ಸ್ಕ್ವೇರ್ ಕಿಲೋಮೀಟರ್ ಜಾಗದಲ್ಲಿ 30,000 ಬಾಂಬ್ಗಳು ಎಕ್ಸ್ಪ್ಲೋಡ್ ಆಗದೆ ಬಿದ್ದಿವೆ ಅಂತಂದ್ರೆ ಅಲ್ಲಿರುವಂತ 18 ಲಕ್ಷ ಜನಗಳನ್ನ ಇಟ್ಕೊಂಡು ಅವ್ರ ಮಧ್ಯದಲ್ಲೇ ಅದನ್ನ ಡಿಫ್ಯೂಸ್ ಮಾಡೋದಕ್ಕಾಗ್ತದ? ಇಲ್ಲ.
ಆಗಲ್ಲ.
ಹೀಗಾಗಿ ಜನ ಹೋಗ್ಲೇಬೇಕು ಬೇರೆ ಕಡೆಗೆ.
ಎಸ್.
ಈ ಅದನ್ನ ಆದ್ರೆ ಟ್ರಂಪ್ ಹೇಳದ ರೀತಿ ಬೇರೆ ಆಗಿತ್ತು.
ಹ್ಮ್
ಟ್ರಂಪ್ಗೆ ಮಾತಾಡೋದು ಬರೋದಿಲ್ಲ ಮುಖ್ಯವಾಗಿ.
ಹ್ಮ್
ಅಂದ್ರೆ ಅದರರ್ಥ ಅವರ ಮನಸ್ಸು ಕೆಟ್ಟದು ಅಂತಲಲ್ಲ.
ಹ್ಮ್
ನನಗೊಂದು ಉದಾಹರಣೆ ಹೇಳ್ತೀನಿ ನಿಮಗೆ. ಅಂದ್ರೆ ನಿಮ್ಮನ್ನ ನಿಮ್ಮ ಶ್ರೋತೃಗಳನ್ನ ಟ್ರಂಪ್ ಏನು ಅಂತ ತಿಳ್ಕೊಳ್ಳೋದಕ್ಕೆ ಒಂದು ತಯಾರು ಮಾಡೋದಕ್ಕೆ ಒಂದು ಎರಡು ಉದಾಹರಣೆ ಕೊಡ್ತೀನಿ ನಾನು.
Sure.
ಇದು ನೋಡಿ, ಕೋವಿಡ್ ಸಮಯದಲ್ಲಿ ಪ್ಯಾರಾಸಿಟಮಾಲ್ಗೆ ಬಹಳ ಡಿಮ್ಯಾಂಡ್ ಬಂದ್ಬಿಡ್ತು ಅಮೆರಿಕಾದಲ್ಲಿ, ಆಯ್ತಾ?
ಹ್ಮ್ ಹ್ಮ್
ಪ್ಯಾರಾಸಿಟಮಾಲ್ ನ ದೊಡ್ಡ ಉತ್ಪಾದಕ ಇಂಡಿಯಾ. ಓಕೆ, ಇಂಡಿಯಾದಲ್ಲಿ ಏನಾಯ್ತು, ನಮಗೆ ಬೇಕಾಗಿದೆ ಅನ್ನೋ ಕಾರಣಕ್ಕಾಗಿ ನಾವು ಪ್ಯಾರಾಸಿಟಮಾಲ್ ಎಕ್ಸ್ಪೋರ್ಟ್ ಅನ್ನ ನಿಲ್ಲಿಸ್ಬಿಟ್ಟಿದ್ವಿ.
ಹ್ಮ್ ಹ್ಮ್
ಆಮೇಲೆ ಇಲ್ಲ, ನಮಗಷ್ಟೇ ನೋಡ್ಕೋಬಾರದು, ಉತ್ಪಾದನೆ ಜಾಸ್ತಿ ಮಾಡೋಣ, ಬೇರೆಯವ್ರಿಗೂ ಕೊಡೋಣ ಅಂತ ಹೇಳಿ ನಾವು ಮತ್ತೆ ರಿಸ್ಯೂಮ್ ಮಾಡಿದ್ವಿ. ಅಮೆರಿಕಾಗೂ ನಾವು ಸಪ್ಲೈ ಮಾಡೋದಕ್ಕೆ ಶುರು ಮಾಡಿದ್ವಿ. ಆದ್ರೆ ಒಂದು ಪ್ರೆಸ್ ಕಾನ್ಫರೆನ್ಸ್ ನಲ್ಲಿ ಪ್ರಶ್ನೆ ಕೇಳಿದಂತ ಆ ಪ್ರೆಸ್ ಪರ್ಸನ್ಗೂ ಸಹ ಮತ್ತೆ ಟ್ರಂಪ್ಗೂ ಸಹ ಏನಾಗ್ತಾ ಇದೆ ಅಂತ ಗೊತ್ತಿರ್ಲಿಲ್ಲ.
ಹ್ಮ್ ಹ್ಮ್
ಪ್ರಶ್ನೆ ಏನು ಬಂತು, ಇಂಡಿಯಾ ಯಾರು ಕೊಡೋದಿಲ್ಲ ಪ್ಯಾರಾಸಿಟಮಲ್ ಅಂತ ಹೇಳ್ತಾ ಇದೆಯಲ್ಲ, ಕೊಡ್ಲಿಲ್ಲ ಅಂತಂದ್ರೆ ನೀವೇನ್ ಮಾಡ್ತೀರಿ?
ಹ್ಮ್
ಇಂಡಿಯಾ ಮೇಲೆ ಏನಾದ್ರು ಪ್ಯೂನಿಟಿವ್ ಆಕ್ಷನ್ ತಗೋತೀರಾ?
ಹ್ಮ್
ಇಂಡಿಯಾ ಕೊಡ್ತಾನೆ ಇತ್ತು. ಆದ್ರೂ ಆ ವರದಿಗಾರ ಅಥವಾ ವರದಿಗಾರತೆ ನೆನಪಾಗ್ತಾ ಇಲ್ಲ, I don't remember his or her gender ನಾವು, ಆಯ್ತಾ?
ಹ್ಮ್ Okay.
That is immaterial.
Hmm ಹ್ಮ್
But ಪ್ರಶ್ನೆ ಅದು, ಆಯ್ತಾ? ಅಂದ್ರೆ ಆ ದಿನದಲ್ಲಿ ಸತ್ಯವಲ್ಲದ ಒಂದು ಪ್ರಶ್ನೆಯನ್ನ ಆ ಪತ್ರಕರ್ತ ಅಥವಾ ಕೇಳಿದಾಗ ಟ್ರಂಪ್ಗೂ ಸಹ ಗೊತ್ತಿರ್ಲಿಲ್ವೇನೋ.
ಹ್ಮ್
ಅವ್ರು ಹೇಳಿದ್ರು, ಆ ಪ್ರಶ್ನೆ ಕೇಳಿದ ಕ್ವಶನ್ ಅದು it prompted Trump to answer in a particular way. India ಮೇಲೆ ಆಕ್ಷನ್ ತಗೋತೀರಾ?
ಹ್ಮ್
ತಕ್ಷಣ ಟ್ರಂಪ್ ಹೇಳಿದ್ರು, yes I will take action.
ಓ, ಯಾವುದೇ ಹಿಂದೆ ಮುಂದೆ ನೋಡ್ದೇನೆ.
ಅಂದ್ರೆ ಯೋಚನೆ ಮಾಡದೆ ಹೇಳ್ಬಿಡ್ತಾರೆ ಅವರು.
ಹ್ಮ್ ಹ್ಮ್
ಅದರದ ಆಕ್ಷನ್ ತಗೊಂಡ್ರೆ ಇಂಡಿಯಾ ಮೇಲೆ? ಇಲ್ಲ. ಅದಾದ್ಮೇಲೆ ಡೆಲ್ಲಿಗೆ ಬಂದ್ರು, I mean ಅದಕ್ಕೆ ಮೊದಲೇ ಬಂದಿದ್ರು, ಸಾರಿ, ಇಲ್ಲ, 2 ತಿಂಗಳು ಹಿಂದೆನೆ ಬಂದಿದ್ರು ಡೆಲ್ಲಿಗೆ. ಆಮೇಲೆ ಇಂಡಿಯಾ ಮತ್ತೆ ಮೋದಿಯವರ ಜೊತೆ ಅವ್ರ ಸಂಬಂಧ ಚೆನ್ನಾಗಿ ಇತ್ತು.
ಹ್ಮ್ ಹ್ಮ್
ಏನೋ ಇಂಡಿಯಾದ ಮೇಲೆ ಯಾವುದೇ ಪ್ಯೂನಿಟಿವ್ ಆಕ್ಷನ್ ಇಲ್ಲ. ಆದ್ರೆ ಕೆಲವು ಅಂದ್ರೆ ಬಾಯಿ ಬಡುಕ ಅಂತಾರಲ್ಲ, ಇನ್ನೂ ಕೆಲವು ಇನ್ನೊಂದ್ಸಲ ಏನಾಯ್ತು, ಮೋದಿಯವರೇ ಹೋಗ್ತಾ ಇರುವಾಗ ಅವರು ಅವ್ರ ಸ್ಟಾಫ್ಗೆ ಹೇಳಿದ್ರು, ಆಯ್ತಾ, ಅವ್ರಿಗೆಲ್ಲ ವ್ಯವಸ್ಥೆ ಮಾಡಿ, ಮಿಸಸ್ ಮೋದಿ ಅವ್ರಿಗೂ ಸಹ ಬೇಗ ಎಲ್ಲ ಸರಿಯಾದ ವ್ಯವಸ್ಥೆಗಳನ್ನ ಮಾಡಿ, ಅವ್ರಿಗೆ ಯಾವುದೇ ರೀತಿ ಒಂದು ರೀತಿ ಒಂದು ಅನ್ಕಂಫರ್ಟೇಬಲ್ ಫೀಲ್ ಮಾಡ್ಕೋಬಾರ್ದು ಅಂತ.
ಹ್ಮ್
ಆಗ ಅವರು ಹೇಳಿದ್ರು, ಮೋದಿ ಅವರ ಪತ್ನಿ ಅವ್ರ ಜೊತೆಲಿ ಇರೋದಿಲ್ಲ, ಅವರು ಒಂಟಿಯಾಗೆ ಬರ್ತಾ ಇರೋದು ಅಂತ.
ಹ್ಮ್ ಹ್ಮ್ ಹ್ಮ್
ಆಗ ಟ್ರಂಪ್ ಬೀಯಿಂಗ್ ಟ್ರಂಪ್ ಏನ್ ಹೇಳಿದ್ರು ಗೊತ್ತಾ? "Okay, we will set him up with somebody else here" ಅಂತ.
Oh my God.
ಅಂದ್ರೆ ಇಲ್ಲಿ ಬೇರೆ ಒಂದು ವ್ಯವಸ್ಥೆ, ಒಬ್ಬಾಕೆ ಜೊತೆ ವ್ಯವಸ್ಥೆ ಮಾಡ್ತೀವಿ ಅವ್ರಿಗೆ ಅಂತ. ಇದು ಅದನ್ನೆಲ್ಲ ಮಾಡೇ ಬಿಟ್ರಾಗಂತ ಇದೆಲ್ಲ ಸೀರಿಯಸ್ ತಗೊಳ್ಳೋದ ನಾವು. ಟ್ರಂಪ್ ಏನು ಅಂತ ಗೊತ್ತು, ಎಂತದು ಆ ರಿಯಾಲಿಟಿ ಶೋ ಇದು, ಮತ್ತೆ ಆಕ್ಟರ್ ಅಂತೆ, ಎಲ್ಲವನ್ನು ಮಾಡ್ಕೊಂಡು ಬಂದ, ಮತ್ತೆ ಬಿಸಿನೆಸ್ ಮ್ಯಾನ್ ಅಂತೆ, ಎಲ್ಲವನ್ನು ಮಾಡ್ಕೊಂಡು ಬಂದ ವ್ಯಕ್ತಿ ರಾಜಕೀಯಕ್ಕೆ ಬಂದಾಗ ಇಂಥ ಮಾತುಗಳು ಬಂದ್ಬಿಡ್ತವೆ. ಟ್ರಂಪ್ ಹೇಳಿದ್ದು ಕೇಳಿಸಿದೆ ನಮಗೆ. ಇನ್ಫ್ಯಾಕ್ಟ್ ನಾನು ಸಾರ್ವಜನಿಕ ಕೇಳದೆ ಇದ್ದಂತ ಹಿಂದಿನ ಅಧ್ಯಕ್ಷರುಗಳು, ಕಾರ್ಯದರ್ಶಿಗಳು ಆಡ್ದಂತ ಅದೆಷ್ಟೋ ಮಾತುಗಳನ್ನ ನಾನು ಕೇಳಿದ್ದೀನಿ. ಅದನ್ನೆಲ್ಲ ಕೇಳಿದ್ರೆ ಟ್ರಂಪ್ ಬಹಳ ಸಂಭಾವಿತ, ಆಯ್ತಾ? ಇದನ್ನ ಇಷ್ಟನ್ನು ನಾನು ಯಾಕೆ ಹೇಳಿದೆ ಅಂತ ಹೇಳಿದ್ರೆ, ಅವರ ಎಲ್ಲಾ ಮಾತುಗಳಿಗೂ ನಾವು ಆ ಕ್ಷಣದಲ್ಲಿ ಏನ್ ಹೇಳಿದ್ರು ಅದನ್ನೇ ನಿಜ ಅಂದ್ಕೊಂಡು ನಾವು, I mean, ಪ್ರಪಂಚದ ಆದ್ಯಂತ ನಾವೆಲ್ಲರೂ ಕುಣಿಬಾರದು. ಈಗ ಗಾಜಾನ, ಓಕೆ, ಅದು ಕಣ್ಬಿದ್ದಿದೆ. ಇದು ನಾನು ನೋಡೋದಾದ್ರೆ, ಆಮೇಲೆ ಸ್ಪೋಕ್ಸ್ ಪರ್ಸನ್ ಏನ್ ಹೇಳಿದ್ರು? ಇಲ್ಲ, ನಾವು ನಮ್ಮ, ಓಕೆ, ನಮ್ಮ ಸೇನೆಯನ್ನು ಕಳಿಸೋದಿಲ್ಲ, ನಾವು ಹಣನೂ ಖರ್ಚು ಮಾಡೋದಿಲ್ಲ. ಅಂದ್ರೆ ಅರ್ಥ ಗಾಜಾದಲ್ಲಿ ನಾವು ಏನೂ ಮಾಡೋದಿಲ್ಲ ಅಂತ. ಹಾಗಿದ್ರೆ ಆ ಕ್ಷಣದಲ್ಲಿ ಟ್ರಂಪ್ ಯಾಕಾಗೆ ಮತ್ತೊಂದದ್ದು ಇದನ್ನ ಅವರು ಬಹುಶಃ ತಗೊಂಡದ್ದು ಅವರ ಅಳಿಯ ಜಾರೆಡ್ ಕುಶ್ನರ್ ಅವರ ಒಂದು ಮಾತಿನಿಂದ. ಕಳೆದ ವರ್ಷ ಮಾರ್ಚ್ ನಲ್ಲಿ ಅವರು ಆಕ್ಚುಲಿ ಹಿಂದಿನ ಟ್ರಂಪ್ನ ಮೊದಲ ಅವಧಿಯಲ್ಲಿ ಆ ಜಾರೆಡ್ ಕುಶ್ನರ್ ಅವರ ಅಳಿಯ, ಇವಾಂಕ ಅದು ಹಸ್ಬೆಂಡ್, ಆ ಟ್ರಂಪ್ದು ಎನ್ವಾಯ್ ಆಗಿದ್ರು ವೆಸ್ಟ್ ಏಷ್ಯಾಗೆ. ಟ್ರಂಪ್ ಎಷ್ಟೋ ಕೆಲಸಗಳು ಇದೆಲ್ಲ I2U2 ಮತ್ತೆ ಅಂತದ್ದು ಇನ್ನೊಂದು ಅಬ್ರಹಾಂ ಅಕಾರ್ಡ್, ಅದೆಲ್ಲ ಒಂದು ಇದರಲ್ಲಿ ಆ ಜಾರೆಡ್ ಕುಶ್ನರ್ ಅವರ ಪಾತ್ರ ಬಹಳ ದೊಡ್ಡದಾಗಿತ್ತು. ಕಳೆದ ಮಾರ್ಚ್ ನಲ್ಲಿ ಅವರು ಹೀಗೆ ಒಂದು ಗಾಜಾಗೆಲ್ಲ ಹೋಗಿ ಬಂದವರು ಏನ್ ಹೇಳಿದ್ರು ಗೊತ್ತಾ? ಅವರು ಆಕ್ಚುಲಿ ಈ ಗಾಜಾ ಒಂದು ರೀತಿಯ ಬೀಚ್ಗೆ ಹೊಂದಿಕೊಂಡಿರುವಂತ ಪ್ರದೇಶ, ಬಹಳ ಸುಂದರವಾದಂತ ಪ್ರದೇಶ, ಅದನ್ನ ಬಹಳ ಚೆನ್ನಾಗಿ ಡೆವಲಪ್ ಮಾಡಬಹುದು ನಾವು. ಅದು ಈ ರೀತಿಯಾಗಿ ಯುದ್ಧಕ್ಕೆ ಸಿಕ್ಕಿ ನಾಶ ಆಗ್ತಾ ಇದೆಯಲ್ಲ, ಇದನ್ನ ಒಂದು ಒಳ್ಳೆ ಬೀಚ್ ರಿಸಾರ್ಟ್ ತರ ನಾವು ಅಥವಾ ರಿಸಾರ್ಟ್ ಟೌನ್ ಆಗಿ ನಾವು ಬೆಳೆಸ್ಬೋದು ಅಂತ ಒಬ್ಬ ರಿಯಲ್ ಎಸ್ಟೇಟ್ ಆಮೇಲೆ ರಿಯಲ್ಟರ್ ಆಗಿ ಕುಶ್ನರ್ ಸಹ, ಮತ್ತೆ ಅವ್ರಿಗಿಂತಲೂ ದೊಡ್ಡ ರಿಯಲ್ಟರ್ ಆಗಿ ಟ್ರಂಪ್ ಈ ಇಂಥ ವಿಷಯಗಳನ್ನ ಎಲ್ಲ ನೆಲವನ್ನೆಲ್ಲ ನೋಡದೆ ಹೇಗೆ ಅದರಿಂದ ಏನು ಒಳ್ಳೇದು ಮಾಡ್ಬೋದು, ಅದು ಎಷ್ಟು ಚಂದ ಮಾಡ್ಬೋದು, ಹಣ ಮಾಡ್ಕೋಬಹುದು ಅಂತ ಆ ದೃಷ್ಟಿಯಿಂದ ನೋಡಿದ್ದಾರೆ ಅಷ್ಟೇ. ಆದ್ರೆ ನೀವೇ ಮೆನ್ಷನ್ ಮಾಡಿದ ರೀತಿ ಇದನ್ನ ಯಾರೂ ಒಪ್ಪೋದಿಲ್ಲ. ಇನ್ಫ್ಯಾಕ್ಟ್ ಮತ್ತೆ ಗಾಜಾದ 18 ಲಕ್ಷ ಜನರನ್ನ ಈಜಿಪ್ಟ್ ಆಗ್ಲಿ ಜೋರ್ಡನ್ ಆಗ್ಲಿ ತಗೊಳ್ಳೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ನೀವು ಅರಬ್ರೆಲ್ಲ ಒಂದು ಅಂತ ಎಷ್ಟೇ ಹೇಳಿದ್ರು ಅವರಲ್ಲಿರುವಂತ ಒಡಕು ಬೇರೆ ಇನ್ನೆಲ್ಲೂ ಇಲ್ಲ. ಇದೇ ಈಗಾಗಲೇ 3 ಲಕ್ಷ, ಸರಿ, 30 ಲಕ್ಷ ಪ್ಯಾಲೆಸ್ತೀನಿಯನ್ರು ಜೋರ್ಡನ್ ಇದ್ದಾರೆ, ಇನ್ನೂ ಇದ್ರು. ಇದೇ ಪ್ಯಾಲೆಸ್ತೈನಲ್ಲಿ ಅಥವಾ ನೆಲೆ ಕಳ್ಕೊಂಡಾಗ ಜೋರ್ಡನ್ ಆಶ್ರಯ ಕೊಡ್ತು ಈ ಜನಕ್ಕೆ, ಆಯ್ತಾ, 67ರಲ್ಲಿ. ಆದ್ರೆ ಈ ಜನ ಏನ್ ಮಾಡಿದ್ರು, 3 ವರ್ಷದಲ್ಲಿ ಜೋರ್ಡಾನ್ ಅರಸನನ್ನೇ ಕೊಂದು ಇಡೀ ಜೋರ್ಡನ್ ಅನ್ನ ತಮ್ಮ ಕೈಗೆ ತಗೊಳ್ಳೋದಕ್ಕೆ ಪಿತೂರಿ ಹೊಡೆದ್ರು ಈ ಪ್ಯಾಲೆಸ್ತೀನರು. ಆಗ ಜೋರ್ಡನ್ ಅರಸ ಆಕ್ಚುಲಿ ಸಿಕ್ಕದಲ್ಲಿ ಪ್ಯಾಲೆಸ್ತೀನರು ಕೊಲ್ಲಿ ಅಂತ ಆ ಸೇನೆಗೆ ಹೇಳ್ದ. ಅದನ್ನ ಮಾಡದ್ ಯಾರು ಗೊತ್ತಾ? ನಮ್ಮ ಪಾಕಿಸ್ತಾನದ ಜಿಯಾವುಲ್ ಹಕ್.
ಓ ಹ್ಮ್
ಆಯ್ತಾ, ಆತನ್ನ ಕರೆಸ್ಕೊಂಡು ಮಾಡಿಸಿದ್ದು. ಆಯ್ತಾ, ಅದನ್ನ ಆಕ್ಚುಲಿ ಸೆಪ್ಟೆಂಬರ್ ತಿಂಗಳಲ್ಲಿ, ಸೆಪ್ಟೆಂಬರ್ 1970, ಅದಕ್ಕೆ ಬ್ಲ್ಯಾಕ್ ಸೆಪ್ಟೆಂಬರ್ ಅಂತ ಹೆಸರಾಗಿದೆ ಅಂದ್ರೆ ಪ್ಯಾಲೆಸ್ತೀನ್ ಇತಿಹಾಸದಲ್ಲಿ. ಆನಂತರ ಪ್ಯಾಲೆಸ್ತೀನ್ ಜೋರ್ಡನ್ ಬಿಟ್ಟು ಲೆಬನಾನ್ ಓಡೋದು. ಅಲ್ಲೂ ಸಹ ಅವರು ನೆಮ್ಮದಿಯಾಗ ಆ ದೇಶ ಬಿಡ್ಲಿಲ್ಲ.
ಹ್ಮ್ ಹ್ಮ್
ಮತ್ತೆ ಯಾರು ಈಗ ಈ ಪ್ಯಾಲೆಸ್ತೀನಿಯರ್ನ ಯಾರೂ ತಗೊಳ್ಳೋದಿಲ್ಲ. ಹೀಗಾಗಿ 18 ಲಕ್ಷ ಜನ ಅಲ್ಲೇ ಇರ್ತಾರೆ.
ಹ್ಮ್ ಹ್ಮ್
ಟ್ರಂಪ್ ಏನಾದರೂ ಅಲ್ಲಿ ನಾವು ಬಾಂಬ್ಗಳನ್ನ ನಾವು ಡಿಫ್ಯೂಸ್ ಮಾಡ್ತೀವಿ ಅಂತ ಹೋದ್ರೆ ಆ ಜನಗಳ ಮಧ್ಯದಲ್ಲೇ ಮಾಡಬೇಕು. ಆಗ ಅವರೇ ತಿಳ್ಕೊಂಡು ದೂರ ಹೋದ್ರೆ ಸಂತೋಷ, ಇಲ್ಲ ಅಂತಂದ್ರೆ ಇಲ್ಲ. ಆದ್ರೆ ಒಂದು ಮಾತು ಹೇಳ್ತೀನಿ ಕೇಳಿ, ಗಾಜಾವನ್ನ ಅಮೆರಿಕ ತಗೊಳ್ಳೋದಕ್ಕಾಗೋದಿಲ್ಲ.
ಹ್ಮ್
It's not feasible. ಹೀಗೆ ಟ್ರಂಪ್ ಹೇಳಿದ ಎಲ್ಲಾ ಮಾತನ್ನು ನಾವು ಎಸ್ ಆಗ ಮಾಡೇ ಬಿಡ್ತಾರೆ ಅವತ್ತು. ಯಾಕಂದ್ರೆ ದೊಡ್ಡಣ್ಣ ಅಮೆರಿಕಾದ ಅಧ್ಯಕ್ಷ, ಅವ್ರು ಹೇಳಿದ ಮೇಲೆ ಮುಗೀತು ಹಾಗ ಅಂದ್ಕೋಬಾರ್ದು ನಾವು.
ಹಾ, ಕರೆಕ್ಟ್. ಹ್ಮ್ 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 ಈ ಸ್ವಲ್ಪ ಕಷ್ಟ ಸಾಧ್ಯನೇ ಅಂತ ಅನ್ಕೊಂತೀನಲ್ವಾ ಈ ತರ ಎಲ್ಲ ಆಗೋದು.
<laughs>
ಸೊ ಇನ್ನೊಂದ್ ಕಡೆ ಹಮಾಸ್ ಉಗ್ರರು ಯಾಕೆ ಪಾಕಿಸ್ತಾನಕ್ಕೆ ಓಡ್ ಬಂದ್ರು ಅಂತ ನಿಮ್ಗನ್ಸುತ್ತೆ?
ಆಗುತ್ತೆ.
ಟ್ರಂಪ್ ಭಯಾನೋ ಅಥವಾ ಕೋ ಇನ್ಸಿಡೆನ್ಸ್ ಏನ್ ಸರ್ ಇದು?
ಟ್ರಂಪ್ ಭಯ ಅನ್ನೋದೇ ಬಹಳ ಮುಖ್ಯ ಆಗ್ತದೆ. ಯಾಕಂತ ಹೇಳಿದ್ರೆ ಈ ಬೈಡನ್ ಮಾಡುತ್ತೇನು, ಹಾವು ಸಾಯ್ಬಾರ್ದು, ಕೋಲು ಮುರಿಬಾರ್ದು ಗಾಜಾ ಯುದ್ಧದಲ್ಲಿ.
ಹಾ, ಕೋಲು ಮುರಿಬಾರ್ದು. ಹ್ಮ್ ಹ್ಮ್
ಅಂದ್ರೆ ಇಸ್ರೇಲ್ಗೆ ಸಪೋರ್ಟ್ ಮಾಡೋದು, ಜೊತೆಯಲ್ಲಿ ಇಸ್ರೇಲ್ಗೆ ಅಮ್ಯುನಿಷನ್ ಸಪ್ಲೈಯನ್ನ ನಿಲ್ಸು ಬಿಡೋದು.
ಹ್ಮ್ ಹ್ಮ್ ಹ್ಮ್
ಆಯ್ತಾ? ಹೀಗೆ ಅಂದ್ರೆ ಆಕ್ಚುಲಿ ಏನು ಮಾಡ್ತಾ ಇದ್ದೀನಿ ತಾನು ಅನ್ನೋದು ಬೈಡನ್ಗೆ ಗೊತ್ತೇ ಇರ್ಲಿಲ್ಲ.
ಹ್ಮ್
ಹೀಗಾಗಿ ಏನಾಗಿದೆ, ಆ ಇಸ್ರೇಲ್ಗೆ ತನ್ನ ಒಂದು ಶಕ್ತಿಗೆ ಅನುಗುಣವಾಗಿ ಒಂದು ರೀತಿಯ ಹಮಾಸ್ ವಿರುದ್ಧ ಅಥವಾ ಹೆಜ್ಬೊಲ್ಲಾ ವಿರುದ್ಧ ಹೋರಾಡುವಂತ ಒಂದು ಸಾಮರ್ಥ್ಯ ಸ್ವಲ್ಪ ಕಡಿಮೆ ಆಗಿತ್ತು. ಆಯ್ತಾ?
ಹ್ಮ್
ಹೀಗಾಗಿ ಏನಾಗಿದೆ, ನಾವು ಅವಾಗ ಹಮಾಸ್ಗೆ ಎಂತ ಅಮೆರಿಕ ಇಸ್ರೇಲ್ ಪರವಾಗಿ, ಅಂದ್ರೆ ಬೈಡನ್ರ ಅಮೆರಿಕ ಇಸ್ರೇಲ್ ಪರವಾಗಿ ಪೂರ್ಣವಾಗಿ ಇಲ್ಲದ ಕಾರಣ ನಾವು ಇನ್ನೂ ಸಾಕಷ್ಟು ಕಾಲ ನಾವು ಬೇಕಾದ್ರೆ ನಾವು ಮಾಡ್ತಾ ಹೋಗ್ಬೋದು ಇಲ್ಲೇ ಇದ್ಕೊಂಡು ಅಂತ.
ಹ್ಮ್
ಆದ್ರೆ ಅಧಿಕಾರಕ್ಕೂ ಬರೋದಕ್ಕೆ ಕೆಲವು ದಿನಗಳೇ ಮೊದಲು ಟ್ರಂಪ್ ಏನ್ ಹೇಳಿದ್ರು, ಬಂಧಿತರನ್ನ ಬಿಡುಗಡೆ ಮಾಡ್ಲಿಲ್ಲ ಹಮಾಸ್ ಅಂತ ಹೇಳಿದ್ರೆ all hell will break in Gaza, ಅಂದ್ರೆ ಕಂಪ್ಲೀಟ್ ನಾಶ ಮಾಡಿಬಿಡ್ತೀನಿ ಅಂತ.
hmm
ಆ ಭಯವೇ ಸಹ ಅವರು ಅಧಿಕಾರಕ್ಕೆ ಬರ್ತಾ ಇದ್ದಂಗೆ ಹಮಾಸ್ ಆ ಒಪ್ಪಂದಕ್ಕೆ ಮುಂದಾಯಿತು, ಮತ್ತೆ ಹೋಸ್ಟೇಜ್ಗಳನ್ನ ರಿಲೀಸ್ ಮಾಡೋದಕ್ಕೆ ಶುರು ಮಾಡ್ತು. ಆಯ್ತಾ?
ಹ್ಮ್ ಹ್ಮ್
ಹೀಗಾಗಿ ಏನಾಗಿದೆ, ಆ ಒಂದು ಒಬ್ಬ ಖಡಾಖಂಡಿತವಾಗಿ ಮಾತಾಡುವಂತ, ಆಯ್ತಾ, ಅಂದ್ರೆ ಅಲ್ಲೂ ಸಹ ಖಂಡಿತ ಆಕ್ಚುಲಿ ಇಡೀ ಗಾಜಾವನ್ನ ಬಾಂಬ್ ಹಾಕಿ ನಾಶ ಮಾಡಿಬಿಡ್ತೀನಿ ಅಂತ ಅವ್ರು ಹೇಳಿದ್ರೆ ಹಾಗೆ ಮಾಡ್ತಿದ್ರು ಅಂತಲಲ್ಲ, ಆದ್ರೆ ಅವರ ಆ ಒಂದು ಮಾತು ಸಾಕಾಯ್ತು ಹಮಾಸ್ ಎದುರ್ಕೊಳ್ಳೋದಕ್ಕೆ.
ಹ್ಮ್ ಹ್ಮ್
ಬೈಡನ್ ಎಲ್ಲ ಇಲ್ಲಿರೋದು, ಟ್ರಂಪ್, ನಾವು ಎಚ್ಚರಿಕೆಯಿಂದ ಇರಬೇಕು. ಮತ್ತೆ ಈಗ ನಮ್ಮ ದೊಡ್ಡ ನಾಯಕರ ವರ್ಗವನ್ನ ನಾವು ಕಳ್ಕೊಂಡಿದ್ದೀವಿ, ಆದ್ರೂ ಇನ್ನು ಮುಂದೆ ಇಂಥದ್ದಿರೋದಿಲ್ಲ. ನೋಡಿ, ಈ ಬೈಡನ್ ಅವಧಿಯಲ್ಲಿ ಅದೆಷ್ಟೇ ಜನರನ್ನ ಇಸ್ರೇಲ್ ಕೊಂದಿರಬಹುದು.
ಹ್ಮ್
ನಿಮ್ಗೆ ಆಶ್ಚರ್ಯ ಆಗ್ಬೋದು, ಜನವರಿ ಮಧ್ಯದಲ್ಲಿ ಹಮಾಸ್ ಹೇಳ್ತು, ಮತ್ತೆ 15,000 ಹೊಸ ಸೈನಿಕರನ್ನ ನಾವು ತಯಾರು ಮಾಡಿದ್ದೀವಿ ಅಂತ.
ಹ್ಮ್ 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 ಹ್ಮ್
ಅವ್ರದಲ್ಲೇ ವಿಡಿಯೋ ಬಂತು, ಯೂನಿಫಾರ್ಮ್, ಕ್ರಿಸ್ಪ್ ಯೂನಿಫಾರ್ಮ್ ಅಂತದ್ದು ಒಳ್ಳೆ automatic weapons, shining new weapons.
ಹ್ಮ್
ಅಂದ್ರೆ ಇಸ್ರೇಲ್ನ ಒತ್ತಡದ ನಡುವೆಯೂ 15,000 ಹೊಸ ಟೆರರಿಸ್ಟ್ ಗಳನ್ನ, ಅದು ಒಳ್ಳೆ ಕ್ರಿಸ್ಪ್ ಯೂನಿಫಾರ್ಮ್ ಅಲ್ಲಿ ಪ್ರತಿಯೊಬ್ಬರ ಕೈಯಲ್ಲೂ ಆಟೋಮೆಟಿಕ್ ರೈಫಲ್, ಅದು ಹೊಚ್ಚ ಹೊಸದು, ಇಷ್ಟನ್ನ ಹಮಾಸ್ ತಯಾರಾಗಬೇಕು ಮಾಡ್ಕೋಬೇಕಾದ್ರೆ ಅವ್ರಿಗೆ ಎಲ್ಲ ಕಡೆಯಿಂದ ಸಪೋರ್ಟ್ ಇತ್ತು ತಾನೆ. ಅಂದ್ರೆ ಅಮೆರಿಕ ಒಳಗೊಳಗೆ ಅದಕ್ಕೆ ಸಹಾಯ ಮಾಡಿತ್ತು ಅಂತ ತಾನೆ, ಅಂದ್ರೆ ಅವಕಾಶ ಮಾಡಿಕೊಟ್ಟಿತ್ತು ಅಂತ ತಾನೆ. ಅದ್ಯಾವುದು ನಡೆಯೋದಿಲ್ಲ ಅಂತ ಹಮಾಸ್ಗೆ ಗೊತ್ತಾದ್ರಿಂದಲೇ ಅವರು ಜಾಗ ಖಾಲಿ ಮಾಡಿದ್ದಾರೆ. ಮತ್ತೆ ಕತರ್ ಸಹ ಅವ್ರಿಗೆ ಜಾಗ ಕೊಡ್ತಾ ಇಲ್ಲ. ಕತರ್ ಹಲವು ವಿಧದಲ್ಲಿ ಟ್ರಂಪ್ಗೆ ಋಣಿಯಾಗಿದೆ, ಆಯ್ತಾ? ಅರಬ್ ಕಂಟ್ರೀಸ್ ಎಲ್ಲ ಕತರನ್ನ ದೂರ ಇಟ್ಟಿದ್ದಾಗ ಅವುಗಳ ಮೇಲೆ ಒತ್ತಡ ಹಾಕಿ ಕತರನ್ನ ಮತ್ತೆ ಸೇರಿಸ್ಕೊಳ್ಳಿ ನಿಮ್ ಗುಂಪಿಗೆ ಅಂತ ಹೇಳಿದ್ದೆ ಟ್ರಂಪ್. ಅಷ್ಟು 20 ಅಧಿಕಾರಕ್ಕೆ ಬಂದ 5 ದಿನದಲ್ಲಿ ಫಸ್ಟ್ ಟರ್ಮ್ ನಲ್ಲಿ, ಆಯ್ತಾ? ಹೀಗಾಗಿ ಆಗ ಟ್ರಂಪ್ ಮಾತುಗನುಗುಣವಾಗಿ ಕತರ್ ಸಹ ಅವ್ರಿಗೆ ಆಕ್ಚುಲಿ ಹಮಾಸ್ಗೆ ಕೊಟ್ಟಿದ್ದಂತ ಆಶ್ರಯವನ್ನ ತೆಗೆದು ಬಿಡ್ತು. ಈಗ ಹಮಾಸ್ ಜನ ಬರ್ಬೇಕಾದ್ರೆ ನೆಗೋಷಿಯೇಷನ್ ಮಾತ್ರ, ಇಸ್ರೇಲ್ ಜೊತೆ ಮಾತಾಡೋದಕ್ಕೋಸ್ಕರ ಬರಬೇಕು, ಇಲ್ಲಿ ನೆಮ್ಮದಿಯಾಗಿ ಇದ್ಕೊಂಡು ಬೇಡದ ಹರಕತ್ಗಳನ್ನ ಮಾಡೋದಕ್ಕಲ್ಲ ಅಂತ ಖತರ್ ಹೇಳಿದ ಮೇಲೆ ಅವ್ರಿಗೆ ನೆಕ್ಸ್ಟ್ ಆಶ್ರಯ ಕೊಡೋದೇ ಗೊತ್ತಲ್ಲ. ಪ್ರಪಂಚದ ಎಲ್ಲಾ ಟೆರರಿಸ್ಟ್ಗಳ ಮೂಲ ಯಾವುದು?
ಅಲ್ಲಿಗೆ ಉಗ್ರರ ಸ್ವರ್ಗ ಅಂದ್ರೆ ಪಾಕಿಸ್ತಾನ.
ಅಷ್ಟೇ ಅಷ್ಟೇ.